ಫ್ರೆಂಡ್ಸ್, ಆ ಕಾಲದಲ್ಲಿ ಎಲ್ಲರೂ ಮೇಲ್ಗಡೆಯಿಂದನೇ ನಿಂತ್ಕೊಂಡು ಏನು ನಡೀತಾ ಇದೆ ಅಂತ ನೋಡಬೇಕು ಅಂತ ಅಂದರೆ ಇಲ್ಲಿ ವಿಂಡೋಗಳು ಕೂಡ ಮಣ್ಣು ವುಡ್ಡಿಂದ ಬೆಳೆಸ್ಕೊಂಡಿದ್ದಾರೆ. ಎಷ್ಟು ಸಖತ್ತಾಗಿದೆ. ಒಳಗಡೆ ಒಳ್ಳೆ ತಂಪಾದ ಗಾಳಿ ಬರುತ್ತೆ, ನ್ಯಾಚುರಲ್ ಎ ಸಿ. ಯಾವಾಗ ಏನು ಎ ಸಿ ಎಲ್ಲ ಏನೂ ಬೇಕಾಗಿರಲಿಲ್ಲ, ಫ್ಯಾನ್ಗಳು ಯಾವುದೇ ಥರ ಇರಲಿಲ್ಲ. ಸೊ ಇಲ್ಲಿಂದ ಒಳ್ಳೆ ಗಾಳಿ ಬರುತ್ತೆ, ಬೆಳಕು ಬರಲಿ ಅಂತ ಅಂದ್ಬಿಟ್ಟೆ ಈ ಥರ ಒಳ್ಳೊಳ್ಳೆ ವಿಂಡೋಗಳು ಹಾಕಿದ್ರು, ಸಖತ್ತಾಗಿತ್ತು. ಮತ್ತು ನಾನು ಆವಾಗೇ ನಿಮಗೆ ತೋರಿಸ್ದೆ ಅಲ್ವಾ, ಬಟ್ ಆವಾಗೇ ನಿಮಗೆ ತೋರಿಸ್ದೆ ಇಲ್ಲಿರೋ ಅಂತಹ ಈ ರೂಮ್ನ ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ ವುಡ್ ಮಾಡಿದ್ದಾರೆ ಅಂತ ಸಖತ್ತಾಗಿದೆ. ಇಲ್ಲಿ ನೋಡಿ, ಇದು ಕ್ಲೋಸ್ ಮಾಡಿದ್ದಾರೆ, ಆದರೂ ಸೂಪರಾಗಿದೆ. ಮತ್ತು ಇನ್ನೊಂದು ಮಿರಾಕಲ್ ಅಂತ ಅಂದರೆ ಈ ಇಳಿಬೇಕಾಗಿದ್ರೆ ನೋಡಿ ಎಷ್ಟು ಚೆನ್ನಾಗೆ, ಅಂದರೆ ನಾವು ಬಿದೋಗ್ಬಿಡ್ತೀವಿ, ತುಂಬ ಇಳಿಜಾರಿದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಕಟ್ಕೊಂಡು ಹೋಗ್ತಾ ಇದ್ದಾರೆ, ಕಟ್ಕೊಂಡು ಇಳಿಯೋದು ನೋಡಿ. ನಾವು ಇಳಿತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇದೆ ಅಂತ, ನಾವು ಇಳಿತಾ ಇದೀವಿ ಅಂತ ಕೆಳಗಡೆಯವ್ರಿಗೆ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ಈ ತರ ಕಟ್ಟಿದ್ದಾರೆ. ಸಖತ್ತಾಗಿದೆ ಇದು. ಸೊ ಇಳಿಯೋದೇ ಒಂಥರ ಸೂಪರ್ ಆಗಿದೆ. ಈ ಮರದ್ದು ಮರದ ಮೆಟ್ಲು ಕೆಲ ತುಂಬ ದಿನ ಆಗಿದ್ರು ಒಂದೊಂದು ಸ್ವಲ್ಪ ಮಾತ್ರ ತುಕ್ಕಿಡ್ದಿದೆ, ಇದು ತುಕ್ಕಿಡ್ದಿದ್ದಲ್ಲ, ಹುಳ ತಿಂದಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ. ನೂರೈವತ್ತು ವರ್ಷದಿಂದ ಇದು ಇಷ್ಟೇ ಗಟ್ಟಿಯಾಗಿದೆ ಅಂತ ಅಂದರೆ ನಮ್ಮ ತಾತದಿರು ಅವರ ಮುತ್ತಾತದಿರು ಎಷ್ಟು ಸ್ಟ್ರಾಂಗ್ ಇದ್ರು, ಏನಕ್ಕೆ ಸ್ಟ್ರಾಂಗ್ ಇರ್ತಾ ಇದ್ರು ಅಂತ ಇದೇ ಗೊತ್ತಾಗ್ತಾ ಇದೆ. ನಾವು ಇಟ್ಟಿಗೆಯಲ್ಲಿ ಕಣ್ಣು ಕಲ್ಲಲ್ಲಿ ಮಣ್ಣಲ್ಲಿ ಕಟ್ಟಿರೋ ಮನೆಗಳೇ ಒಂದು ನೂರು ವರ್ಷ ಬದುಕಲ್ಲ, ಆದರೆ ಮರದಿಂದ ಕಟ್ಟಿರುವಂಥ ಮರಗಳು ಮನೆಗಳು ಎಷ್ಟು ನೂರೈವತ್ತು ವರ್ಷ ಇದೆ ಅಂದರೆ ರಿಯಲಿ ಗ್ರೇಟ್, ಸಖತ್ತಾಗಿದೆ. ಇಲ್ಲೂ ಒಂದು ರೂಮ್ ಇದೆ. ಮತ್ತು ಬನ್ನಿ ಇನ್ನೂ ಒಂದು ರೂಮ್, ಈ ಕಡೆ ಎಲ್ಲ ತುಂಬ ರೂಮ್ಗಳಿದೆ, ಎಷ್ಟೊಂದು ರೂಮ್ಗಳಿದೆ ನಾನು ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಈ ಮಿರರ್ ಇಟ್ಟಿದ್ದಾರೆ, ಸೂಪರ್ ಆಗಿರೋ ಮಿರರಲ್ಲಿ ನಾವು ಚೆನ್ನಾಗಿ ರೆಡಿ ಮಾಡಿಕೊಂಡು ನೋಡಿಕೊಂಡು. ಈ ರೂಮು, ಇಲ್ಲೂ ಒಂದು ರೂಮ್ ಇದೆ, ಮತ್ತು ಆ ಕಡೆಗೊಂದು ರೂಮ್ ಇದೆ, ಮತ್ತು ಇಲ್ಲಿ ಮೂರು ರೂಮ್ ಇದೆ. ಮೂವತ್ತೈದು ಫ್ಯಾಮಿಲಿಗಳು ಯಾವ ಥರ ಬದುಕ್ತಾ ಇದ್ರು ಅಂತ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲು. ಇಲ್ಲೂ ಒಂದು ರೂಮ್ ಇದೆ, ಮತ್ತು ಇಲ್ಲೂ ಒಂದು ರೂಮ್ ಇದೆ, ಮತ್ತು ಬಾತ್ರೂಮು, ಸ್ನಾನದ ಮನೆ ಎಲ್ಲ ಇದೆ. ಬನ್ನಿ ತೋರಿಸ್ತೀನಿ. ಇಲ್ಲೂ ಕೂಡ ಜಾಗ ಇದೆ, ತುಂಬ ಬಾಗಿಲುಗಳಿದೆ, ತುಂಬ ಕಿಟಕಿಗಳಿದೆ ಈ ಕಡೆ ಎಲ್ಲ, ಎಲ್ಲ ಕಡೆನೂ. ಈ ಕಡೆನೂ ಹಿಂದೆಗಡೆ ಹೋಗೋಕ್ಕೆ ಕಿಟಕಿ ಇದೆ. ಅಂದರೆ ಕ್ಲೋಸ್ ಆಗಿದೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಕ್ಲೋಸ್ ಆಗಿದೆ ಎಲ್ಲೆಲ್ಲಿ ಓಪನ್ ಆಗಿದೆ ಅಂತ. ಇಲ್ಲೂ ಒಂದು ರೂಮ್ ಇದೆ, ಸೂಪರ್ ಆಗಿದೆ. ಎಷ್ಟು ಇಲ್ಲಿ ನಾವು ಯಾವ್ಯಾವ ರೂಮಲ್ಲಿ ಹೆಂಗೆ ಬೇಕಾದರೂ ಶೂಟಿಂಗ್ ಮಾಡ್ಕೊಬೋದು. ಎಷ್ಟು ಶೂಟಿಂಗ್ ಮಾಡಿದ್ರು ಒಂದೊಂದು ರೂಮು ಒಂದೊಂದು ಥರ ಡಿಫ್ರೆಂಟ್ ಆಗಿದೆ. ಬನ್ನಿ ಈ ಗಿಡಗಳೇ ಈ ಮನೆಗೆ ಒಂದು ಶೋಭೆ. ಶೋಭೆ ಅಂತ ಅಂದರೆ ಎಷ್ಟು ಸೂಪರಾಗಿ ಕಾಣಿಸುತ್ತೆ ಅಂತ ಅಂದರೆ, ಮನೇನ ಮರಗಳಿಂದ ಮಾಡಿರೋದಕ್ಕೆ ಈ ಗಿಡಗಳನ್ನ ನ್ಯಾಚುರಲ್ ಫೀಲ್ ಅಂತ ಅನ್ನೋದು, ಪ್ರಕೃತಿಯ ಮಧ್ಯ ಒಂದು ಪ್ರಕೃತಿಯ ವನ ಅನ್ನೋ ಥರ ಇದೆ ಈ ಮನೆ. ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನಂತೂ ಅವಾಗವಾಗ ಗ್ಯಾರಂಟಿ ಬರ್ತೀನಿ. ಅಟ್ಲೀಸ್ಟ್ ಒಂದು ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಆದರೂ ಬಂದು ಈ ಜಾಗನ ನಾನು ಫೀಲ್ ಮಾಡಿಲ್ಲ ಅಂತಂದರೆ ನಾನಂತೂ ಇದಾಗಲ್ಲ. ಮತ್ತು ಈ ಬಾಗಿಲುಗಳಿಗೆ ನೋಡಿ ಯಾವುದೇ ಥರ ವಾಸ್ತು ಆಗಬಾರ್ದು ಅಂತ ಅಂದ್ಬಿಟ್ಟು ಗಣೇಶನ ವಿಗ್ರಹ ಇಟ್ಟಿದ್ದಾರೆ. ಅಂದರೆ ಯಾವುದೇ ಯಾವುದೇ ದೇವರು ಫಸ್ಟಿಗೆ ಪೂಜೆ ಆಗಬೇಕು ಅಂತಂದರೆ ಗಣೇಶನಿಗೆ ಪೂಜೆ ಆಗಬೇಕು. ಮತ್ತು ಇಲ್ಲಿ ಡ್ಯಾನ್ಸರ್ ಇದ್ದರು.
రవి, అక్కడ కెంగ అనిల్ మన అనుందా? అది తీయు, ఆ ఫోన్ నెంబర్తో సహా.
ಈ ಡ್ಯಾನ್ಸರು ಅಂತಂದರೆ ಒಬ್ಬರು ಅದು ಡ್ಯಾನ್ಸ್ಗೆ ಎಷ್ಟು ಬೆಲೆ ಕೊಡ್ತಾರೆ ಅಂತ ಅನ್ನೋದ್ರ ಬಗ್ಗೆನೂ ನೋಡಿ ಅವರು ಗೆಜ್ಜೆನೇನೆ ಬಾಗಿಲು ಕಟ್ಟಿದ್ದಾರೆ. ಅಂದರೆ ಮೊದಲೆಲ್ಲ ಡ್ಯಾನ್ಸ್ ಭರತನಾಟ್ಯ ಭರತನಾಟ್ಯ ಅದು ಗೆಜ್ಜೆ ಕಟ್ಕೊಂಡು ಭರತನಾಟ್ಯ ಮಾಡ್ತಾಯಿದ್ರು, ಸಖತ್ತಾಗಿತ್ತು. ಸೊ ಈಗೆಲ್ಲ ನಾನು ತೋರಿಸಿದ್ದೀನಿ. ಇವ್ರ ಫ್ಯಾಮಿಲಿ ಫೋಟೋ ಕೂಡ ಇಲ್ಲಿದೆ, ಇವರು ಫ್ಯಾಮಿಲಿ. ನಾನು ಆಲ್ರೆಡಿ ಇಲ್ಲಿ ನೋಡಿ, ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಇಲ್ಲಿ ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಬುಕ್ಕಿಂಗ್ ಮಾಡ್ಕೊತಾರೆ. ನೀವು ಶೂಟಿಂಗ್ ಆದರೂ ಬುಕ್ ಮಾಡ್ಕೊಬೋದು, ಇಲ್ಲ ಅಂತ ಅಂದರೆ ಅಂದರೆ ನೀವು ಬಂದು ಸ್ಟೇ ಮಾಡ್ತೀವಿ ಫ್ಯಾಮಿಲಿ ಫ್ರೆಂಡ್ಸು ಅಂತಂದರೆ ನೀವು ಅದಕ್ಕಾದರೂ ನೀವು ಬುಕ್ ಮಾಡ್ಕೋಬೋದು. ಸಖತ್ತಾಗಿದೆ. ಅವರ ಫ್ಯಾಮಿಲಿ ಫೋಟೋ ನೋಡಿ ಇಲ್ಲಿದೆ, ವಿತ್ ಫ್ಯಾಮಿಲಿ ಫೋಟೋ ಹಾಕ್ಬಿಟ್ಟಿದ್ದಾರೆ. ಇದು ಇವರ ಫ್ಯಾಮಿಲಿ, ಅಂಕಲ್ ಫ್ಯಾಮಿಲಿ ಇದು. ಈಗ ಸದ್ದಿನ ಜನ್ರೇಷನಲ್ಲಿ ಸೂಪರ್ ಆಗಿದೆ ನೋಡಿ, ಮರ ಸೂಪರ್ ಆಗಿದೆ.
ఓకే ఓకే, నాకు అర్థమైంది.
ಸರಿ, okay friends, bye, take care.